ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ಸಹೋದರಿ ಸಹೋದರರೇ, ನಮ್ಮ ರಕ್ಷಕನು ನಮ್ಮನ್ನು ಪ್ರೀತಿಸುವಾತನೂ ಆಗಿರುವಂಥ ಯೇಸುವಿನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಹೊಸ ದಿನವನ್ನು ಕೊಟ್ಟ ದೇವರಿಗೆ ಸ್ತೋತ್ರ. ಹೊಸ ಕೃಪೆಗಳಿಂದ ತುಂಬಿಸುವ ಆತನಿಗೆ ಸ್ತೋತ್ರ. ಕಳೆದ ದಿನಮಾನಗಳಲ್ಲಿ ನಮ್ಮೊಟ್ಟಿಗೆ ಮಾತನಾಡುವ ದೇವರು ಈ ದಿನ ನಾನು ನಂಬುತ್ತೇನೆ ನಿಮಗೆ ಈ ವಾಕ್ಯವು ಆಶೀರ್ವಾದವಾಗಿರಲಿಕ್ಕಿದೆ. ನಿಮ್ಮಲ್ಲಿ ಕೆಲವರೊಟ್ಟಿಗೆ ದೇವರು ಮಾತನಾಡಲಿಕ್ಕಿದ್ದಾರೆ. ಕರ್ತನಿಗೆ ಸ್ತೋತ್ರ. ನೀವೆಲ್ಲರೂ ಚೆನ್ನಾಗಿದ್ದೀರಾ? ದೇವರ ವಾಕ್ಯವನ್ನ ಕೇಳಲಿಕ್ಕೆ ಸಿದ್ಧವಾಗಿದ್ದೀರಾ? ಕರ್ತನಿಗೆ ಸ್ತೋತ್ರ. ಪ್ರಿಯ ದೇವಜನವೇ, ನಮಗೆ ತಂದೆ ತಾಯಿಗಳು ಹಿರಿಯರು ಹೇಳ್ಕೊಡುತ್ತಾ ಇರ್ತಾರೆ, ದೊಡ್ಡವರ ಮಾತು ಕೇಳಬೇಕು, ಗುರು ಹಿರಿಯರನ್ನ ಗೌರವಿಸಬೇಕು, ಉಪಾಧ್ಯಾಯರ ಮಾತು, ತಂದೆ ತಾಯಿಗಳ ಮಾತು, ಹಿರಿಯರ ಮಾತು, ದೇವ ಜನರ ಮಾತು ಕೇಳಬೇಕು ಎಂದು ಹೇಳುತ್ತಾ ಇರುತ್ತಾರೆ. ಪ್ರಿಯ ದೇವಜನವೇ, ಕೆಲವು ಸಾರಿ ನಾವು ಕೆಲವರನ್ನ ಮಾತನ್ನ ಕೇಳಿದ್ರೆ ಕೆಟ್ಟು ಹೋಗುವುದು ಖಂಡಿತ. Devara Vaakya ಕೇಳುತ್ತೆ, ನಾವು ಯಾರ ಮಾತು ಕೇಳಬೇಕು, ಎಂಥ ಮಾತನ್ನ ಕೇಳಬೇಕು ಎಂದು ಹೇಳುತ್ತದೆ. ಈ ದಿನ ನೀವು ವಾಕ್ಯಗಳನ್ನು ಕೂಲಂಕುಷವಾಗಿ ಕೊನೆಯವರೆಗೂ ನೋಡಿದ್ರೆ ಅರಸನನ್ನು ಕೂಡ ಅಭಾಗ್ಯನನ್ನಾಗಿ ಮಾಡಿತು. ಯಾಕೆಂದರೆ ಕೆಲವರ ಮಾತನ್ನು ಕೇಳಿದ್ರಿಂದ. ಕೆಲವರ ಮಾತು ಕೇಳಿದರೆ ನಮಗೆ ಕೇಡುಂಟಾಗುತ್ತದೆ. ಹಾಗಾದರೆ ಏನಾದರೂ ವಿಷಯ ಇದೆಯಾ? ಏನ್ ದೇವರು ನಮ್ಮೊಟ್ಟಿಗೆ ಮಾತಾಡ್ಲಿಕ್ಕಿದ್ದಾರೋ ನೋಡೋಣ ಬನ್ನಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಅಪೋಸ್ತಲರ ಕೃತ್ಯಗಳು 5ನೇ ಅಧ್ಯಾಯ 29ನೇ ವಚನದಲ್ಲಿ, ಪೇತ್ರನು ಉಳಿದ ಅಪೋಸ್ತಲರು ಮನುಷ್ಯರಿಗಿಂತಲೂ ದೇವರಿಗೆ ಹೆಚ್ಚಾಗಿ ವಿಧೇಯರಾಗಬೇಕಲ್ಲ ಎಂದು ಹೇಳುತ್ತಾ ಇದ್ದಾರೆ. ಆಮೇನ್. ಪ್ರಿಯ ದೇವಜನವೇ, ಒಂದು ಕಡೆ ಮನುಷ್ಯರು, ಇನ್ನೊಂದು ಕಡೆ ದೇವರು. ಈಗ ಮನುಷ್ಯರ ಮಾತು ಕೇಳಬೇಕಾ, ಇಲ್ಲ ದೇವರ ಮಾತು ಕೇಳಬೇಕಾ? ಮನುಷ್ಯರ ಮಾತಿಗೆ ವಿಧೇಯರಾಗಬೇಕಾ, ಇಲ್ಲ ದೇವರ ಮಾತಿಗೆ ವಿಧೇಯರಾಗಬೇಕಾ? ಅನೇಕ ಸಾರಿ ನಮ್ಮಲ್ಲಿ ಒಂದು ಗೊಂದಲ ಬರುತ್ತದೆ. ಏನು ಮಾಡಲಿ ಈ ಟೈಮಲ್ಲಿ? ಅಯ್ಯೋ, ದೇವರಿಗೆ ಇಷ್ಟವಿಲ್ಲದೆ ನಡ್ಕೊಳ್ತಾ ಇದ್ದೀನಿ, ದೇವರಿಗೆ ಇಷ್ಟವಿಲ್ಲದ ಕಾರ್ಯವನ್ನು ಮಾಡ್ತಾ ಇದ್ದೀನಿ, ದೇವರಿಗೆ ಇದು ಇಷ್ಟ ಇಲ್ವಲ್ಲ, ನಾನೇನು ಮಾಡಲಿ? ಈ ಕಡೆ ಇವರು, ಈ ಕಡೆ ಅವರು, ಏನು ಮಾಡಲಿ ಎಂದು ಕೆಲವು ಸಾರಿ ಗೊಂದಲದ ಪರಿಸ್ಥಿತಿ ಬರುತ್ತದೆ. ಆದರೆ ನಿಮಗೆ ಗೊತ್ತಿದೆಯಲ್ವಾ, ದೇವರ ಮಾತು ಕೇಳಬೇಕು ಹೊರತು ಮನುಷ್ಯರ ಮಾತಲ್ಲ. ಹಾಗಂತ ಹೇಳಿದರೆ ನೀವು ಅಂದುಕೊಳ್ಬಹುದು, Bible ಹೇಳುತ್ತದೆ ತಂದೆ ತಾಯಿಗಳ ಮಾತಿಗೆ ವಿಧೇಯರಾಗಬೇಕು, ಹಿರಿಯರ ಮಾತಿಗೆ ವಿಧೇಯರಾಗಬೇಕು, ದೇವ ಭಕ್ತರ ಮಾತುಗಳಿಗೆ ಅಂದರೆ ಸೇವಕರುಗಳ ಮಾತಿಗೆ ವಿಧೇಯರಾಗಬೇಕು ಅಂತ ಹೇಳುತ್ತದಲ್ಲ, ಮತ್ತೆ ಇಲ್ಲಿ ಯಾಕೆ ಅಂತ ಅಂದುಕೊಳ್ಳಬಹುದು. ಪ್ರಿಯರೇ, ಗಮನಿಸಿರಿ, ಆ ವಾಕ್ಯವನ್ನು ನೀವು ನೋಡಿದಿರಾ? ಮನುಷ್ಯರಿಗಿಂತಲೂ ಅಂತ ಹೇಳುತ್ತಾ ಇದೆ. ಮನುಷ್ಯರ ಮಾತಿಗೆ ಕಿವಿಗೊಡಬೇಡಿರಿ, ವಿಧೇಯರಾಗಬೇಡ್ರಿ, ಕೇಳಬೇಡ್ರಿ ಅಂತಲ್ಲ. ಮನುಷ್ಯರಿಗಿಂತಲೂ ಅಂದರೆ ಅದರರ್ಥ ನಾವು ಉಪಾಧ್ಯಾಯರಿಗೂ ಗುರು ಹಿರಿಯರಿಗೂ ತಂದೆ ತಾಯಿಗಳ ಮಾತಿಗೂ ಕಿವಿಗೊಡಬೇಕು. ಆದರೆ ದೇವರು ಎಂದು ಬಂದಾಗ ಮಾತ್ರ ಇವರೆಲ್ಲರಿಗಿಂತಲೂ ಆತನ ಮಾತನ್ನು ಕೇಳುವುದು ಶ್ರೇಷ್ಠವಾದಂಥ ವಿಷಯವಾಗಿದೆ. Bible ಲ್ಲಿ ನೀವು ಅಲ್ಲಲ್ಲಿ ನೋಡುತ್ತೀರಿ, ಕೆಲವರ ಮಾತನ್ನ ಮನುಷ್ಯರ ಮಾತಿಗೆ ಕಿವಿಗೊಟ್ಟು ಕೆಲವರು ಏನು ಮಾಡ್ತಾರೆ ಗೊತ್ತಾ, ಅವರ ಆಶೀರ್ವಾದವನ್ನ ಕಳೆದುಕೊಳ್ಳುತ್ತಾರೆ. ನಾನು ಒಂದಿಬ್ಬರು ಮೂವರು ವಿಷಯವನ್ನ ಇವತ್ತು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲಿಕ್ಕಿದ್ದೇನೆ. ನಿಮಗೆಲ್ಲ ಗೊತ್ತಿದೆ, ಆದಿಕಾಂಡ ಗ್ರಂಥದಲ್ಲಿ ಇದು ಪ್ರಾರಂಭವಾಯಿತು. ನೀವು ಆದಿಕಾಂಡ ಗ್ರಂಥದಲ್ಲಿ ಅದರ ಒಂದು ಅಧ್ಯಾಯದಲ್ಲಿ 3ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ, ಮತ್ತು ಪುರುಷನಿಗೆ ತಿನ್ನಬಾರದೆಂದು ನಾನು ನಿನಗೆ ಆಜ್ಞಾಪಿಸಿದ ಮರದ ಫಲವನ್ನು ನೀನು ಹೆಂಡತಿಯ ಮಾತು ಕೇಳಿ ತಿಂದ ಕಾರಣ ನಿನ್ನ ನಿಮಿತ್ತ ಭೂಮಿಗೆ ಶಾಪ ಬಂತು, ನಿನ್ನ ಜೀವಮಾನವೆಲ್ಲ ದುಡಿದು ದುಡಿದು ಭೂಮಿಯ ಹುಟ್ಟುವಳಿಯನ್ನು ತಿನ್ನಬೇಕು ಎಂದು ದೇವರು ಹೇಳುತ್ತಿದ್ದಾರೆ. ದೇವಜನವೇ, ಇಲ್ಲಿ ಈ ಒಂದು ಶಾಪವನ್ನ ತನಗೆ ತಾನೇ ತೆಗೆದುಕೊಳ್ಳುತ್ತಿದ್ದಾನೆ ಆದಾಮನು. ಅಂದರೆ ದೇವರು ಹೇಳಿದ್ದರು, ಆದಾಮ ಹವ್ವಳೆ ನೋಡಿರಿ, ನೀವು ಎಲ್ಲ ಮರದ ಹಣ್ಣುಗಳನ್ನು ತಿನ್ನಬಹುದು, ಆದರೆ ಈ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು. ಯಾಕೆ? ಇದು ಪಾಪವನ್ನ, ಒಳ್ಳೆದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ಮರ ಇದು, ಇದು ಬೇಕಾಗಿಲ್ಲ. ಇನ್ನೊಂದು ಜೀವವೃಕ್ಷದ ಫಲ ಇದೆ, ಅದನ್ನು ತಿನ್ನಬಹುದು. ಆದರೆ ಇವರಿಗೆ ಯಾವುದು ತಿನ್ನಬೇಡ ಅಂತ ಹೇಳಿದ್ರೋ ಅದರ ಮೇಲೇನೇ ಕಣ್ಣು. ಯಾಕೆ ದೇವರು ಇದನ್ನು ತಿನ್ನಬೇಡ ಅಂದರು ಅಂತ. ನಮಗೂ ಅಷ್ಟೇ ಅಲ್ವಾ, ನಮ್ಮ ಜೀವಿತದಲ್ಲಿ ಕೆಲವು ಸಾರಿ ಸುಮ್ಮನೆ ಹೋಗ್ತಾ ಇದ್ರೆ ಎಲ್ಲ ಏನು ಚಿಂತೆ ಇಲ್ಲ. ಯಾವುದಾದ್ರೂ ಒಂದು ವಿಷಯ ನಮ್ಮಲ್ಲಿ ತಲೆಯಲ್ಲಿ ಹುಳ ಬಿಟ್ಟಂಗಾಯಿತು ಅಂತ ತಿಳ್ಕೊಳ್ಳಿ. ನಾವಿಷ್ಟು ದಿನ ಸಾಧಾರಣವಾಗಿ ನಡ್ಕೊಂಡು ಹೋಗ್ತಾ ಇದ್ವಿ, ಏನೂ ಅನಿಸಿಲ್ಲ. ಯಾವುದೋ ಒಂದು ವಿಷಯ ತಲೆಗೆ ಹುಳ ಬಿಟ್ಟಾಗ ಅದೇ ನಿಮ್ಮನ್ನು ಕೊರೀತಾ ಇರ್ತದೆ. ಯಾಕೆ ಇವ್ರು ಹಂಗಂದ್ರು, ಯಾಕೆ ಅದನ್ನು ಮುಟ್ಟಬೇಡ ಅಂದರು, ಯಾಕೆ ಅದನ್ನು ನೋಡಬೇಡ ಅಂದರು, ಯಾಕೆ ಈಗ ಇರಬೇಡ ಅಂದರು, ಅದನ್ನೇ ಇರ್ತದೆ. ಅದೇ ನಮ್ಮ ಮನಸ್ಸಲ್ಲಿ ಕೊರೀತಾ ಇರ್ತದೆ. ಈಗ ಇವರು ಜೀವವೃಕ್ಷದ ಫಲವನ್ನು ನೋಡಲಿಲ್ಲ, ಆದರೆ ಈ ಮರದ ಹಣ್ಣನ್ನು ನೋಡಿದರು. ಈಗ ಏನಾಯಿತು? ಅವಳು Bible ಪ್ರಕಾರವಾಗಿ ನಾವು ನೋಡುತ್ತಾ ಇದ್ದೇವೆ, ಆಕೆ ಶೋಧನೆಗೆ ಬಿದ್ದೋಗಿ ಸೈತಾನನ ಮಾತನ್ನು ಕೇಳಿ ಈಗ ಆದಾಮನ ಹತ್ರ ಬರ್ತಾ ಇದ್ದಾನೆ. ಆದಾಮನ ಆದರೂ ನೋಡು, ದೇವರು ಹೇಳಿದ್ದಾನೆ, ನಾವು ದೇವರ ಮಾತಿಗೆ ವಿಧೇಯರಾಗಬೇಕು, ನೀನು ಯಾರ ಮಾತು ಕೇಳಿದೆ ಅಂತ ಕೇಳ್ಬೋದಾಗಿತ್ತು.
ಆಕೆ ಕೇಳಿದಾಗ ಹೇಳಿದ್ರು, ದೇವರು ಅವಳನ್ನು ಕೇಳಿದಾಗ ಅವಳೇನು ಹೇಳಿದಳು? ನನಗೆ ಆ ಸರ್ಪ ನನ್ನನ್ನು ವಂಚಿಸಿತು ಎಂದು ಹೇಳಿತು. ನೋಡಿ, ಹಾಗಾದರೆ ಸರ್ಪದ ಮಾತನ್ನು, ಸೈತಾನನ ಮಾತನ್ನು ಅವಳು ಕೇಳಿದ್ದಾಳೆ, ದೇವರ ಮಾತನ್ನು ಮರೆತು ಬಿಟ್ಟಿದ್ದಾಳೆ. ಇಲ್ಲಿ ಆದಾಮನು ಕೂಡ ದೇವರ ಮಾತನ್ನು ಮರೆತು ಬಿಟ್ಟು ಹೆಂಡತಿಯ ಮಾತನ್ನು ಕೇಳ್ತಾ ಇದ್ದಾನೆ. ಇವತ್ತು ಅನೇಕ ಸಾರಿ ನಮ್ಮ ಜೀವಿತಗಳಲ್ಲಿ ಕೂಡ ಅದೇ ರೀತಿಯಾಗಿ ನಾವು ಕೂಡ ತಪ್ಪು ಮಾಡುವವರಾಗಿರುತ್ತೇವೆ. ಹೌದು, ಮಾತು ಕೇಳಬೇಕು, ತೀರ್ಮಾನ ಏನು? ಈಗ ಅವಳು ಹೇಳಿದರು, ಈ ಥರ ಹೇಳಿದ ಮೇಲೆ ಆದಾಮನು ಇಲ್ಲ ಇಲ್ಲ, ನೀನು ತಿಂದೀಯ, ನಾನು ತಿನ್ನಲ್ಲ, ಯಾಕೆಂದ್ರೆ ನಾನು ನಿನ್ನ ಮಾತು ಕೇಳಲ್ಲ, ನಾನು ದೇವ್ರ ಮಾತೇ ಕೇಳೋದು ಅಂತ ಹೇಳ್ಬೋದಾಗಿತ್ತು. ಅವಳು ಕೂಡ ಸೈತಾನನಿಗೆ ಸರ್ಪ ಕೇಳ್ಬೋದಾಗಿತ್ತು, ನಾನು ನಿನ್ನ ಮಾತು ಕೇಳಲ್ಲ, ನಾನು ದೇವ್ರ ಮಾತೇ ಕೇಳ್ತೀನಿ ಅಂತ ಹೇಳ್ಬೋದಾಗಿತ್ತು. ಆದರೆ ಅವಳು ತಪ್ಪಿದಳು. ಹೋಗಲಿ, ಅವಳು ಪಾಪ ಮಾಡಿದಳಲ್ಲ, ಆದಾಮನಾದರೂ ಆದಾಮನು ಕೂಡ ಪಾಪ ಮಾಡಿದರು. ಕಾರಣ ಏನು? ದೇವರ ಮಾತಿಗೆ ವಿಧೇಯರಾಗಲಿಲ್ಲ. ದೇವಜನವೇ, ಏನಾಯಿತು ಅಂದರೆ ನಿಮಗೆ ಗೊತ್ತೇ ಇದೆ, ಪಾಪವು ಲೋಕಕ್ಕೆ ಎಂಟ್ರಾಯಿತು. ಮನುಷ್ಯನಿಗೆ ಶಾಪ ಬಂತು, ಹವ್ವಳಿಗೆ ಶಾಪ ಬಂತು, ಆದಾಮನಿಗೆ ಬಂತು, ಭೂಮಿ ಶಪಿಸಲ್ಪಟ್ಟಿತು, ದೇವರ ಸಂಬಂಧ ಕಳೆದು ಹೋಯಿತು, ಎಲ್ಲ ನಷ್ಟಪಟ್ಟು ಹೋಯಿತು. ಈ ದಿನ ನೀವು ನಾನು ಕೆಲವು ಸಾರಿ ಕೆಲವು ನಮ್ಮ ಮನೆಯಲ್ಲಿರುವವರ ಮಾತುಗಳನ್ನು ಕೇಳಿಸ್ಕೋಬೇಕು, ಆಲೋಚನೆಗಳನ್ನು ಕೇಳಿಸ್ಕೊಳ್ಬೇಕು, ಅವರ ಆಲೋಚನೆಗಳಂತೆ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದು ಜಾಗೃತರಾಗಿರಬೇಕು, ಹುಷಾರಾಗಿರಬೇಕು. ಅದು ಕೇಳಿಸಿಕೊಂಡ ಮಾತ್ರಕ್ಕೆ ಪಾಪ ಅಲ್ಲ, ನಡ್ಕೊಂಡಾಗಲೇ ಅದು ಪಾಪ. ಆ ಮರದ ಹಣ್ಣನ್ನು ನೋಡುವಾಗಲ್ಲ, ಮುಟ್ಟಿದಾಗಲ್ಲ, ಅದನ್ನು ತಿನ್ನಬಾರದು ಎಂದು ದೇವರು ಹೇಳಿದರು. ಆದರೂ ನಮಗೇನಾದರೂ ಒಂದು ಕ್ಯೂರಿಯಾಸಿಟಿ ಏನೋ ಅನ್ನುವ ರೀತಿಯಲ್ಲಿ ಇವತ್ತು ಈ ಘಟನೆಯನ್ನು ನಿಮ್ಮೊಟ್ಟಿಗೆ ಹಾಗೆ ಹೇಳುವುದಾದರೆ, ನಾನು ಇನ್ನೊಂದು ವಿಷಯವನ್ನು, ಒಂದು ಉದಾಹರಣೆ ನಿಮಗೆ ತೋರಿಸ್ತೇನೆ. ಆ ಉದಾಹರಣೆಯಲ್ಲಿ ಅರಸನಾಗಿರುವಂಥವನು ಕೂಡ ಹೇಳಿದವರ ಮಾತು ಕೇಳಿ ಹಾಳಾಗಿ ಹೋಗ್ತಾನೆ, ಅಭಾಗ್ಯನಾಗ್ತಾನೆ. ಅರಸನ ಸ್ಥಾನ ಎಷ್ಟು ಒಳ್ಳೆ ಸ್ಥಾನ ಅಲ್ವಾ, ಆಶೀರ್ವಾದದಾಯಕವಾದದ್ದು. ಜನರ ಮಾತನ್ನು ಕೇಳಿ ಆ ಸ್ಥಾನಕ್ಕೆ ಅಭಾಗ್ಯನಾಗುತ್ತಾನೆ. ದೇವರು ಆ ಸ್ಥಳದಿಂದ ತಳ್ಳಿಬಿಡುತ್ತಾರೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಮನುಷ್ಯರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವ? ಮನುಷ್ಯರು ಕೊಡುವ ಆಲೋಚನೆಗಳಿಗೆ ನಾವು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವ? ಇಲ್ಲ ದೇವರು ಕೊಡುವಂಥ ಆಲೋಚನೆಗಳಿಗೆ ನಾವು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವ? ದೇವರು ಮಾತನಾಡ್ತಾರೆ, ಹೋಗ್ಬೇಡ, ಮಾಡಬೇಡ, ಹಿಂಗಿರಬೇಡ ಅಂತ ಹೇಳ್ತದೆ. ಯಾರೋ ಹೇಳ್ತಾರೆ, ಇದೇ ಲಾಸ್ಟ್ ಚಾನ್ಸು, ಇವತ್ತೇ ಕೊನೆ ದಿನ, ಹಿಂಗೆ ಮಾಡಿಬಿಡು, ಲಂಚ ಕೊಟ್ಬಿಡು, ಸುಳ್ಳು ಹೇಳ್ಬಿಡು, ಮೋಸ ಮಾಡಿಬಿಡು, ಇವತ್ತಿಂದ ಇವತ್ತಾಗಲಿ, ಆಮೇಲೆ ದೇವ್ರ ಹತ್ರ ಕ್ಷಮಾಪಣೆ ಕೇಳೋಣ. ಮನುಷ್ಯರ ಮಾತಿನ ಮೇರೆಗೆ ನಾವು ನಡೀತಾ ಇದ್ದೀವ, ದೇವರ ಮಾತಿನ ಮೇರೆಗೆ ನಡೀತಾ ಇದ್ದೀವ? ಇದು ಬಹಳ ಮುಖ್ಯವಾದಂಥ ವಿಚಾರ ನಾವು ತಿಳ್ಕೊಳ್ಬೇಕಾಗಿರೋದು. ಈಗ ನಾನು ಒಂದು ಘಟನೆಯನ್ನು ನಿಮಗೆ ವಿವರಿಸ್ತೇನೆ. ಅದು ನಾವು ಮೊದಲ ಸಮುವೇಲನ ಗ್ರಂಥದಲ್ಲಿ 15ನೇ ಅಧ್ಯಾಯ 24ನೇ ವಚನದಲ್ಲಿ ಸೌಲನು ಸಮುವೇಲನಿಗೆ, ನಾನು ಯೆಹೋವನ ಮತ್ತು ನಿನ್ನ ಆಜ್ಞೆಗಳನ್ನು ಮೀರಿ ಪಾಪ ಮಾಡಿದ್ದೇನೆ, ಜನರಿಗೆ ಹೆದರಿ ಅವರ ಮಾತನ್ನು ಕೇಳಿದೆನು, ನೀನು ದಯವಿಟ್ಟು ನನ್ನ ಪಾಪವನ್ನು ಕ್ಷಮಿಸು ಎಂದು ಕೇಳ್ತಾ ಇದ್ದಾನೆ. ಕ್ಲಿಯರ್ ಆಗಿ ಅರ್ಥ ಆಯ್ತಲ್ವ ನಿಮಗೆ? ಇದರಲ್ಲಿ ಏನೂ ಇಲ್ಲ. ಸಮುವೇಲನಿಗೆ ಸೌಲನು ಹೇಳ್ತಾ ಇದ್ದಾನೆ. ಸೌಲನು ಬಂದು ಹೇಳ್ತಾನೆ, ಸೌಲ, ನೀನು ಮಾಡಿದ ಕೃತ್ಯಕ್ಕೆ, ನೀನು ತೆಗೆದುಕೊಂಡ ತೀರ್ಮಾನಕ್ಕೆ, ನೀನು ನಡ್ಕೊಂಡ ನಡತೆಗೆ ದೇವರಿಗೆ ಕೋಪ ಬಂದಿದೆ. ದೇವರು ನಿನ್ನನ್ನು ಅರಸನ ಸ್ಥಾನದಿಂದ ತೆಗೆದು ಬಿಟ್ಟಿದ್ದಾನೆ ಎಂದು ಹೇಳುತ್ತಾನೆ. ಇವನಿಗೆ ಶಾಕ್, ಸೌಲನಿಗೆ ಶಾಕ್. ಇದೇನು ಸಮುವೇಲ, ಅಯ್ಯವರೇ, ಯಾಕೆ ಹಿಂಗಾಯ್ತು? ಯಾಕೆಂದರೆ ನೀನು ನಡ್ಕೊಳ್ಬೇಕಾಗಿರುವುದು ದೇವರ ಮಾತಿನಂತೆ. ಆದರೆ ನೀನು ದೇವರ ಮಾತನ್ನು ಕೇಳ್ತಾ ಇಲ್ಲ, ಮನುಷ್ಯರ ಮಾತನ್ನು ಕೇಳ್ತಾ ಇದೀಯ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವ ಸಹೋದರಿ ಸಹೋದರ, ಗಂಡನ ಮಾತೇ ವೇದವಾಕ್ಯ, ತಂದೆ ತಾಯಿಗಳ ಮಾತೇ ವೇದವಾಕ್ಯ, ಮಕ್ಕಳ ಮಾತೇ ರುಚಿಕರ ವಾಕ್ಯ, ನಿಮ್ಮನ್ನು ಇಷ್ಟಪಡುವ ಪ್ರೀತಿ ಮಾಡುವಂಥವರ ಮಾತೇ ನಿಮಗೆ ವೇದವಾಕ್ಯವಾಗಿದೆಯಾ? ಹಾಗಾದರೆ ಅದು ಸರಿಯಾದದ್ದಾದರೆ, ದೈವಿಕವಾಗಿದ್ದರೆ, ದೇವರ ಮಹಿಮೆಗಾಗಿದ್ದರೆ ಚಿಂತೆ ಇಲ್ಲ, ಅಡ್ಡಿ ಇಲ್ಲ. ಆದರೆ ಅದು ನಿಮ್ಮನ್ನು ದೂರ ಮಾಡುವ, ದೇವರ ನಂಬಿಕೆಯಿಂದ ದೂರ ಮಾಡುವ, ದೇವರ ಭಕ್ತಿಯಿಂದ, ಪ್ರಾರ್ಥನೆಯಿಂದ, ವಾಕ್ಯದಿಂದ ನಿಮ್ಮನ್ನು ದೂರ ಮಾಡುವ ಯಾವುದೇ ಕೃತ್ಯವಾದರೂ, ಬಿಸ್ನೆಸ್ ಆದರೂ, ವ್ಯಾಪಾರವಾದರೂ, ವ್ಯವಸಾಯವಾದರೂ, ವ್ಯಕ್ತಿಯಾದರೂ, ಅದು ಶಕ್ತಿಯಾದರೂ ನಿಮ್ಮನ್ನು ದೇವರ ಮಾತಿನಿಂದ ಅಗಲಿಸಬಾರದು. ಅದು ಅಗಲಿಸಿದರೆ ಏನಾಗುತ್ತೆ ಗೊತ್ತಾ? ನೋಡಿ, ಈ ಅಭಾಗ್ಯನಾದ ಹಾಗೆ ಸೌಲನಿಗೆ ಅಭಿಷೇಕವಾಗಿತ್ತು, ಅರಸನಾಗಿದ್ದ. ಅರಸನಾಗಿ ಅಭಿಷೇಕಿಸಲ್ಪಟ್ಟವನು ದೇವರಿಂದ ಅಭಾಗ್ಯನಾಗಿ ತಿರಸ್ಕರಿಸಲ್ಪಟ್ಟನು. ಈ ದಿನ ನೀವು ದೇವರ ಮಾತನ್ನ ಕೇಳಿದರೆ ಜಾಗ್ರತೆ. ನಾನು ಸೂಚನೆ ಹೇಳಿದ್ದೇನೆ, ಹಿರಿಯರ, ಗುರು ಹಿರಿಯರ, ತಂದೆ ತಾಯಿಗಳ ಮಾತನ್ನು ಕೇಳಬಾರದು ಅಂತಲ್ಲ. ಈ ಕಾರ್ಯಗಳು ಬಂದು, ಪಾಪ ಕೆಟ್ಟತನ ಬಂದು, ದೇವರ ಮಾತು ಯಾವಾಗಲೂ ಒಳ್ಳೆಯದೇ ಇರುತ್ತೆ ಅಲ್ವಾ? ಮನುಷ್ಯರ ಮಾತು ದೇವರ ಮಾತು ಬಂದುಬಿಟ್ಟಾಗ ಯಾರ ಮಾತು ಕೇಳ್ತಾ ಇದ್ದೇವೆ? ನೀವು ನಾನು ಯಾರ ಮಾತು ಕೇಳ್ತಾ ಇದ್ದೇವೆ? ಅನೇಕ ಸಾರಿ ಸೈತಾನನು ಮೆಲ್ಲನೆಯ ಸ್ವರದಲ್ಲಿ, ಅಂದರೆ ಅವನ ಸ್ವರದಲ್ಲಿ ನಮ್ಮನ್ನ ಮೋಸ ಮಾಡಲಿಕ್ಕೆ ನೋಡುತ್ತಾನೆ.
ಅವನ ಸ್ವರ ಸರಿ ಇಲ್ಲ, ಅವನು ನಮ್ಮನ್ನು ಹಾಳು ಮಾಡಬೇಕಂತ, ನಮ್ಮ ಅಭಿಷೇಕ ಕಿತ್ಕೊಳ್ಬೇಕಂತ, ನಮ್ಮ ಪ್ರಾರ್ಥನಾ ಜೀವಿತವನ್ನು ಹಾಳು ಮಾಡಬೇಕಂತ ಕಾಯ್ತಾ ಇರ್ತಾನೆ ಅವನು. ದುಷ್ಟನಿಗೆ ಬೇಕಾಗಿರೋದು ನಾವು ನಮ್ಮ ಕಣ್ಣುಗಳನ್ನು ದೇವರ ಮೇಲಿಂದ ಆವ ಕಡೆ ಇಡಬೇಕು. ದೈವಿಕತೆಯಿಂದ ಸೈತಾನ ಲೌಕಿಕತೆಗೆ ನಮ್ಮ ಕಣ್ಣುಗಳನ್ನು ಇಡಬೇಕೆಂದು ಆಲೋಚನೆಯನ್ನು ಹೇಳುವಂತವನಾಗಿದ್ದಾನೆ. ಈ ದಿನ ದೇವರ ವಾಕ್ಯವನ್ನು ಕೇಳುತ್ತಿರುವಂಥ ಪ್ರೀತಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ದೇವರು ಪ್ರೀತಿಸ್ತಾ ಇದ್ದಾನೆ. ಅದಕ್ಕೆ ನಮ್ಮನ್ನು ಎಚ್ಚರಿಸ್ತಾ ಇದ್ದಾನೆ. ಸೌಲನು ಇಲ್ಲಿ ಹೇಳ್ತಾ ಇದ್ದಾನೆ, ನಾನು ಯೆಹೋವನ ಮತ್ತು ನಿನ್ನ ಆಜ್ಞೆಗಳಿಗೆ ಮೀರಿ ಪಾಪ ಮಾಡಿದ್ದೇನೆ. ಕಾರಣ ಏನು? ಜನರಿಗೆ ಹೆದರಿದೆನು, ಅವರ ಮಾತನ್ನು ಕೇಳಿದೆನು. ನೋಡಿ, ಜನರ ಮಾತು ಹೇಳ್ತಾರ, ನೂರಾರು ಹೇಳ್ತಾರಪ್ಪ. ಆದರೆ ನಮಗಂತ ದೇವರು ಬುದ್ಧಿ ಕೊಟ್ಟಿಲ್ವಾ? ಅದನ್ನು ವಿವೇಚನೆ ಮಾಡುವಂಥ Devara Vaakya ಶಕ್ತಿ ಕೊಟ್ಟಿಲ್ವಾ? ಇದು ಸರಿ ಇದೆಯಾ, ದೇವರಿಗೆ ಇಷ್ಟವಾಗಿದೆಯಾ ಇಲ್ವಾ ಎಂದು ನಾವು ಪರೀಕ್ಷೆ ಮಾಡಿ ನೋಡುತ್ತೇವಾ ಇಲ್ವಾ? ಪರೀಕ್ಷೆ ಮಾಡಿ ನೋಡಬೇಕಂತೆ, ಅದರಂತೆ ನಡೆಯಬೇಕೆಂದು Devara Vaakya ಹೇಳುತ್ತಾ ಇದೆ. ಆಮೇನ್. ದೇವರ ವಾಕ್ಯವನ್ನು ಕೇಳುತ್ತಿರುವ ದೇವಜನವೇ, ನಾವು ಕೆಲವು ಸಾರಿ ಸೌಲನಂತೆ ಜನರಿಗೆ ಹೆದರಿ ಅವರ ಮಾತನ್ನು ಕೇಳಿ ದೇವರ ಮಾತಿಗೆ ಅವಿಧೇಯರಾಗೋಗ್ತೇವೆ. ನಾವು ಯಾವತ್ತಿಗೂ ಕೂಡ ದೇವರ ಮಾತನ್ನು ತಳ್ಳಿ ಹಾಕಬಾರದು. ಮನುಷ್ಯರ ಮಾತುಗಳಿಗೆ ನಾವು ಕಿವಿಗೊಟ್ಟು ದೇವರಿಗೆ ಇದೇನಾಯಿತು ಅವನ ಪರಿಸ್ಥಿತಿ. ಈಗ ಹೇಳ್ತಾನೆ ದೇವರ ಹತ್ರ, ನೀನು ದಯವಿಟ್ಟು ನನ್ನ ಪಾಪವನ್ನು ಕ್ಷಮಿಸು, ನಾನು ಯೆಹೋವನನ್ನು ಆರಾಧಿಸುವಂತೆ ಹಿಂದಿರುಗಿ ನನ್ನ ಜೊತೆಯಲ್ಲಿ ಬಾ ಎಂದು ಅವನನ್ನು ಬೇಡಿಕೊಂಡನು. ಸಮುವೇಲ, ನನ್ನ ಜೊತೆ ಬಾ, ನಾವು ಹೋಗೋಣ, ದೇವರನ್ನ ಆರಾಧನೆ ಮಾಡೋಣ ಅಂತ ಬೇಡಿಕೊಂಡನು. ಅದಕ್ಕೆ ಸಮುವೇಲನು, ನಾನು ಹಿಂತಿರುಗಿ ನಿನ್ನ ಜೊತೆಯಲ್ಲಿ ಬರುವುದಿಲ್ಲ, ನೀನು ಯೆಹೋವನ ಮಾತನ್ನು ತಳ್ಳಿಬಿಟ್ಟಿದ್ದರಿಂದ ಆತನು ನಿನ್ನನ್ನು ಇಸ್ರಾಯೇಲರ ಅರಸುತನದಿಂದ ತಳ್ಳಿಬಿಟ್ಟಿದ್ದಾನೆ ಎಂದು ಹೇಳಿ ತಿರುಗಿಕೊಂಡು ಹೊರಡಲು, ಏನೋಡಪ್ಪ ತಳ್ಳಿಬಿಟ್ಟಿದ್ದಾನೆ ಅಂತ ತಿರುಗಿಕೊಂಡು ಹೊರಡಲು ಸೌಲನು ಏನು ಮಾಡ್ತಾನೆ, ಅವನ ಮೇಲಂಗಿಯ ಅಂಚನ್ನು ಹಿಡಿದು ಎಳೆದನು. ಹಿಡ್ಕೊಂಡು ಎಳಿತಾನೆ, ಅದು ಹರಿದು ಹೋಯಿತು. ಆಗ ಸಮುವೇಲನು ಅವನಿಗೆ, ಯೆಹೋವನು ಈವತ್ತು ಇಸ್ರಾಯೇಲ್ ರಾಜ್ಯವನ್ನ ನಿನ್ನಿಂದ ಕಿತ್ತು ನಿನಗಿಂತ ಉತ್ತಮನಾದ ಇನ್ನೊಬ್ಬನಿಗೆ ಕೊಟ್ಟಿದ್ದಾನೆ ಎಂದು ಹೇಳ್ಬಿಡ್ತಾನೆ. ಆದರೆ ಸೌಲನು ಬಿಡಲ್ಲ. ಆದರೆ ಇನ್ನು ಮುಂದಿನ ವಾಕ್ಯಗಳನ್ನು ನೀವು ಓದುವುದಾದರೆ, ಅದೇ ಲಾಸ್ಟು ಸಮುವೇಲನು ಸೌಲನನ್ನು ನೋಡಿದ್ದು. ಎಂಥ ಹಾರ್ಟ್ ಬ್ರೇಕಿಂಗ್ ವಿಷಯ ಗೊತ್ತಾ ನಿಮಗೆ? ಹೃದಯ ಒಡೆದು ಹೋಗೋ ವಿಷಯ ಗೊತ್ತಾ? ಎಷ್ಟೋ ಕಾಲ ಅವನು ಸೌಲನು ಆಳ್ವಿಕೆ ಮಾಡಲಿಕ್ಕೆ, ಅಂದರೆ ಕೊನೆಗಾಲಗಳಲ್ಲಿ ಇರ್ತಾನೆ. ಆದರೆ ಸಮುವೇಲನು ಒಂದು ಸಾರಿ ಕೂಡ ಅವನನ್ನು ಬಂದು ನೋಡಲಿಲ್ಲ. ಅದೇ ಕೊನೆ.
ಪ್ರಿಯ ಜನವೇ, ಕೆಲವು ಸಾರಿ ನಮ್ಮ ಜೀವಿತದಲ್ಲಿ ಈಗ ಆಗ್ತದೆ, ಕೆಲವ್ರನ್ನ ಮತ್ತೆ ನಾವು ನೋಡಲ್ಲ, ಮತ್ತೆ ಅವ್ರನ್ನ ನೋಡೋಕ್ಕೇ ಆಗಲ್ಲ, ಅವರ ಮುಖ ನಾವು ನೋಡೋಕ್ಕಾಗಲ್ಲ. ಮತ್ತೆ ಸೌಲನ್ ಏನು ಮಾಡ್ತಾನೆ ಗೊತ್ತಾ? ಸಮುವೇಲನು ಸತ್ತ ಮೇಲೂ ಕೂಡ, ಅಯ್ಯೋ ನನಗೆ ಸಮುವೇಲನ ದರ್ಶನ ಬೇಕು, ಆತನ ಆಲೋಚನೆ ಬೇಕು, ಅವನ್ನು ನೋಡಬೇಕು ಅಂತ ಮಂತ್ರವಾದಿನಿ ಹತ್ರ ಹೋಗ್ತಾನೆ. ಮಂತ್ರವಾದಿನಿ ಹತ್ರ ಹೋಗ್ತಾನೆ. ಅಂದರೆ ನೋಡಿ, ಆ ಸಮುವೇಲನು ಅವನಿಗೆ ಕಾಣಿಸ್ಕೊಳ್ಳೇ ಇಲ್ಲ ನಂತರ. ದೇವಜನವೇ, ಈ ದಿನ ದೇವರು ನಮ್ಮೊಟ್ಟಿಗೆ ಏನು ಮಾತಾಡ್ತಾ ಇದ್ದಾನೆ ಗೊತ್ತಾ? ನಾವು ಕೆಲವು ಸಾರಿ ಕೆಲವರ ಮಾತನ್ನು ಕೇಳಿ ತಪ್ಪಿ ಹೋಗುತ್ತೇವೆ, ಕೆಟ್ಟ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೇವೆ, ಇಲ್ಲದೆ ಇರುವ ಬೇಡದೆ ಇರುವಂಥ ಕಾರ್ಯಗಳನ್ನು ನಾವು ಮಾಡುತ್ತೇವೆ. ಆದರೆ ಎರಡು ಘಟನೆಗಳಲ್ಲಿ ನೀವು ನೋಡಿದ್ರಲ್ಲ, ಒಂದು ಆದಾಮನ ವಿಷಯದಲ್ಲಿ, ಆದಾಮ ಅವ್ವಳು ಇಬ್ಬರು ಮಾಡಿದ ಕೆಲಸ, ಇಲ್ಲಿ ಸೌಲನು ಮಾಡಿದ ಕೆಲಸ ನಾವು ನೋಡುವಂಥದ್ದಾಗಿದೆ. ಅಪೊಸ್ತಲರ ಕೃತ್ಯಗಳಲ್ಲಿ 4ನೇ ಅಧ್ಯಾಯ 19ನೇ ವಚನದಲ್ಲಿ, ಅದಕ್ಕೆ ಪೇತ್ರ ಯೋಹಾನರು ಅವರಿಗೆ, ದೇವರ ಮಾತನ್ನು ಕೇಳುವುದಕ್ಕಿಂತಲೂ ನಿಮ್ಮ ಮಾತನ್ನು ಕೇಳುವುದು ದೇವರ ಮುಂದೆ ನ್ಯಾಯವೋ ಏನು, ನೀವೇ ತೀರ್ಪು ಮಾಡಿಕೊಳ್ಳಿರಿ ಎಂದು ಹೇಳ್ತಾ ಇದ್ದಾರೆ. ಪೇತ್ರ ಯೋಹಾನರಿಗೆ ಅನೇಕ ಜನರು ಅಲ್ಲಿರುವಂಥವರು ಒಂದು ಚಾಲೆಂಜ್ ಮಾಡ್ತಾರೆ. ಏನಂತ? ನೀವು ಯಾಕೆ ಯೇಸುವಿನ ವಾರ್ತೆಯನ್ನು ಸಾರ್ತಾ ಇದ್ದೀರಾ, ನೀವು ಸಾರಬೇಡ್ರಿ ಅಂತ ಹೇಳ್ತಾರೆ. ಈಗ ಉದಾಹರಣೆಗೆ ಯಾರಾದರೂ ಆ ರೀತಿಯಾಗಿ ಹೇಳಿದ್ರೆ, ಆಯಿತು ಬಿಡಿ, ನೀವು ಹೇಳಿದ್ರಿ ತಾನೇ, ನಾವಿನ ಮೇಲೆ ಸಾರಲ್ಲ. ಅದು ಉತ್ತರ ಅಲ್ಲ. ಅಂದರೆ ನಿಮಗೆ ನಾವು ಹೇಳಬಾರ್ದು ತಾನೇ, ಬಿಡಿ, ನಿಮಗೆ ಹೇಳಲ್ಲ, ಆದರೆ ಬೇರೆ ಯಾರು ಕೇಳ್ತಾರೋ ಅವ್ರಿಗೆ ಹೇಳ್ತೀವಿ. ಅಂದರೆ ಅದರರ್ಥ ಸುವಾರ್ತೆನ ನಿಲ್ಲಿಸಲ್ಲ, ಆದರೆ ಅಲ್ಲಿ ಸಾರುವುದನ್ನು ನಾವು ಬಿಟ್ಟುಬಿಡ್ತಾ ಇದ್ದೇವೆ. ಕಾಲಿನ ಧೂಳನ್ನು ಜಾಡಿಸಿ ಮುಂದಕ್ಕೆ ಹೋಗ್ತಾರೆ. ಇವತ್ತು ದೇವಜನವೇ, ಸಮುವೇಲನು ಮಾಡಿದ ಕೆಲಸ ಅದೇನೆ. ನೀನು ಕೇಳಿಲ್ಲಪ್ಪ, ಮುಗೀತು ಕತೆ ಅಂತ ಹಿಂತಿರುಗಿ ಹೊರಟೋಗ್ತಾನೆ. ನೀವು ನಾನು ಅಷ್ಟೇ, ಯೇಸುವಿನ ಮಾತು, ದೇವರ ಮಾತು ಕೇಳುವವರಾಗಿರಬೇಕು, ಮನುಷ್ಯರ ಮಾತಿಗಿಂತಲೂ. ಪೇತ್ರ ಯೋಹಾನರು ಕೇಳ್ತಾ ಇದ್ದಾರೆ, ಮನುಷ್ಯರಿಗಿಂತಲೂ ಆಮೇಲೆ ದೇವರಿಗಿಂತಲೂ ಮನುಷ್ಯರ ಮಾತು ಕೇಳಬೇಕಾ ಎಂದು ಕೇಳುತ್ತಾ ಇದ್ದಾರೆ. ಇವತ್ತು ನಾನಾಗಲಿ ನೀವಾಗಲಿ ಖಂಡಿತವಾಗಿಯೂ ದೇವರ ಸ್ವರ ಕೇಳಿಸಿಕೊಳ್ತಾ ಇದ್ದೀವ. ಕೆಲವು ಸಾರಿ ನಾನು ಪ್ರಾರ್ಥನೆ ಮಾಡುವಾಗ, ದೇವರೇ ಇದೇನಪ್ಪ ಅಂದಾಗ, ನೀನು ಮಾಡು, ನಾನಿದ್ದೀನಿ ಅಂತ ದೇವರು ಆಶ್ವಾಸನೆ ಕೊಟ್ಟರೆ ನಾನು ಮಾಡ್ತೀನಿ. ಅದರಲ್ಲಿ ದೇವರು ಇದುವರೆಗೂ ದೇವರು ಮಾಡು ಅಂದಿದ್ರಲ್ಲಿ ಸ್ವಲ್ಪ ಟೈಮ್ ಹಿಡಿದಿದ್ದೀವಿ ಹೊರತು ಖಂಡಿತ ಅದು ವೇಸ್ಟ್ ಆಗಿ ಫೇಲ್ ಆಗಿಲ್ಲ.
ಅದು ಈ ಸೇವೆ ಆಗಿರಲಿ, ಸಣ್ಣ ಸಣ್ಣ ಕುಟುಂಬದ ವಿಷಯಗಳಾಗಿರಲಿ, ಮಕ್ಕಳ ವಿಷಯದಲ್ಲಾಗಿರಲಿ, ಈಗ ಕಟ್ಟುತ್ತಿರುವ ಆಲಯದ ವಿಷಯ ಆಗಿರಲಿ, ದೇವರು ಮಾತು ಕೊಟ್ಟರೆ, ನಿಜ ಹೇಳ್ತಾ ಇದ್ದೀನಿ, ದೇವರು ಹೇಳಿದ್ದಾರೆ, ನಿನ್ನ ಆಲಯಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ನಾನು ಒದಗಿಸಿಕೊಡ್ತೇನೆ ಅಂತ. ನನಗೆ ನಂಬಿಕೆ ಇದೆ, ದೇವರು ಒದಗಿಸಿಕೊಡ್ತಾ ಇದ್ದಾರೆ, ಒದಗಿಸಿಕೊಡುತ್ತಾರೆ ಕೂಡ. ನನ್ನ ಪ್ರಿಯರೇ, ನಿಮ್ಮ ಜೀವಿತದಲ್ಲಿ ಕೂಡ ನಾನು ಇದನ್ನು ಯಾಕೆ ಕೊನೆಯಲ್ಲಿ ಹೇಳ್ತಾ ಇದ್ದೀನಿ ಗೊತ್ತಾ? ನನಗೆ ಪ್ರಾರಂಭದಲ್ಲಿ ಎರಡು ವಾಕ್ಯ ಕೇಳಿ ಹೋಗೋರು ಮುಖ್ಯ ಅಲ್ಲ, ಕೊನೆಯಲ್ಲಿ ನೀವು ಕೇಳಿಸ್ಕೊಳ್ತಾ ಇದ್ದೀರಲ್ಲ, ಇದು ಮುಖ್ಯ ನಮಗೆ. ಯಾಕೆಂದರೆ ದೇವರು ನಿಮ್ಮನ್ನು ಪ್ರೀತಿಸ್ತಾರೆ, ವಾಕ್ಯವನ್ನು ಮನಸಾರೆ ಕೇಳುವಂಥವನ್ನು ಪ್ರೀತಿಸ್ತಾರೆ. ಯಾಕೆಂದರೆ ಲೋಕವನ್ನು ನಾವು ನೋಡಿ ಸಮಯ ಇಲ್ಲ ಅಂತ ಓಡಿ ಕೊನೆಗೆ ದೇವರ ವಾಕ್ಯವನ್ನು ಆಲಿಸದೆ ಹೋಗ್ತೀವಲ್ಲ, ಅದು ಒಳ್ಳೆಯದಲ್ಲ. ಇವತ್ತು ನಾನು ಹೇಳ್ತಾ ಇದ್ದೇನೆ, ದೇವರು ನಿಮ್ಮನ್ನು ಪ್ರೀತಿಸ್ತಾನೆ. ನೀವು ದೇವರ ಮಾತನ್ನು ಕೇಳಿಸ್ಕೊಳ್ತಾ ಇದ್ದೀರಾ, ನಿಮ್ಮ ಮಾತನ್ನು ದೇವರು ಖಂಡಿತ ಕರುಣಿಸ್ತಾರೆ. ಮಾರ್ಕನ ಸುವಾರ್ತೆ 7ನೇ ಅಧ್ಯಾಯ 7ನೇ ವಚನದಲ್ಲಿ, ಮನುಷ್ಯರು ಕಲ್ಪಿಸಿದ ಕಟ್ಟಳೆಗಳನ್ನೇ ಅವರು ಬೋಧಿಸುವುದರಿಂದ ನನಗೆ ಭಕ್ತಿ ತೋರಿಸುವುದು ವ್ಯರ್ಥ ಎಂಬುದೇ. ನೀನು ದೇವರ ಆಜ್ಞೆಯನ್ನು ಬಿಟ್ಟು ಮನುಷ್ಯರು ಕಲ್ಪಿಸಿದ ಸಂಪ್ರದಾಯವನ್ನ ಹಿಡಿದಿದ್ದೀರಿ ಎಂದು ಹೇಳಿದನು. ಹಾಲೆಲೂಯಾ. ಇವತ್ತು ಅನೇಕರು ಸಭೆಗಳನ್ನು ಮೆಚ್ಚಿಸುವುದಕ್ಕೆ, ಜನರನ್ನು ಮೆಚ್ಚಿಸುವುದಕ್ಕೆ ಏನೇನೋ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ, ಸುಮ್ಮನೆ ಲೋಕದ ಜನ ಮಾಡಿದ ಹಾಗೆ. ತುಂಬ ತಪ್ಪು. ದೇವರು ಹೇಳ್ತಾ ಇದ್ದಾನೆ, ಏನೋ ಒಂದು ಸಂಪ್ರದಾಯವನ್ನು ಮಾಡುವುದು, ದೊಡ್ಡ ದೊಡ್ಡ ಸೇವಕರುಗಳು ಸಾಂಪ್ರದಾಯಿಕವಾಗಿ ಹಬ್ಬಗಳನ್ನು ಅದೇ ಆಲೋಚನೆಯಂತೆ ಮಾಡುವುದು, ನಮ್ಮನ್ನು ಕೇಳೋರಿಲ್ಲ ಮಾಡೋರಿಲ್ಲ ಅಂತ. ನಾನಾಗಲಿ ಇನ್ನೊಬ್ಬರಾಗಲಿ ನೀವಾಗಲಿ ಪ್ರಿಯರೇ, ಈ ಘಟನೆಗಳಿಂದ ಆದಾಮನು ಹೆಂಡತಿ ಮಾತು ಕೇಳಿದ, ಹೆಂಡತಿ ದುಷ್ಟನ ಸೈತಾನನ ಮಾತು ಕೇಳಿದರು, ಸೌಲನು ಜನರಿಗೆ ಎದುರಿ ಅವ್ರ ಮಾತು ಕೇಳಿದರು, ಪೇತ್ರ ಯೋಹಾನರಾಗಿರ್ಬೋದು, ದೇವಭಕ್ತರಾಗಿರ್ಬೋದು, ಅಪೋಸ್ತಲರು, ನಾವು ಯಾರ ಮಾತು ಕೇಳಬೇಕು ಅಂತ ಕೇಳ್ತಾ ಇದ್ದಾರೆ. ನೀವು ಯಾರ ಮಾತು ಕೇಳ್ತೀರಿ? ಯಾರ ಮಾತು ಕೇಳ್ತೀರಾ? ನೀವೇ ತೀರ್ಮಾನ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯ ಯೇಸುವೆ, ಮನುಷ್ಯರ ಮಾತಿಗಿಂತಲೂ ನಿಮ್ಮ ಮಾತು ಕೇಳುವುದು ಉತ್ತಮ ಅಪ್ಪ. ಅಭಿಷೇಕವನ್ನು ಹಾಳು ಮಾಡಿಕೊಂಡು ಅಭಾಗ್ಯರಾಗುವಂಥ ಸ್ಥಿತಿ ನಮಗೆ ಬರಬಾರದು ಯೇಸಪ್ಪ. ಸೌಲನು ಅರಸನು ಕರ್ತನೆ, ಅಭಿಷಕ್ತನಪ್ಪ. ಮನುಷ್ಯರ ಮಾತಿಗೆ ಹೆದರಿ ಮನುಷ್ಯರ ಮಾತನ್ನು ಕೇಳಿ ಅಭಿಷೇಕವನ್ನು ಅರಸುತನವನ್ನು ಹಾಳು ಮಾಡಿಕೊಂಡ, ಅಭಾಗ್ಯನಾಗ್ಬಿಟ್ಟ.
ಇವತ್ತು ಮನುಷ್ಯರ ಮಾತು ಕೇಳಿ ನಿನ್ನ ಮಾತನ್ನು ಅಲ್ಲಗಳೆದರೆ ಅಭಾಗ್ಯರಾಗುತ್ತೇವೆ. ಅಭಿಷೇಕವನ್ನು ಹಾಳು ಮಾಡಿಕೊಂಡು ಅಭಾಗ್ಯರಾಗ್ಬಿಡುತ್ತೇವೆ. ಯೇಸುವೇ, ನಾವು ಯಾವತ್ತಿಗೂ ನಿಮ್ಮ ಸ್ವರ ಕೇಳಿಸ್ಕೊಳ್ಬೇಕಪ್ಪ. ನಿಮ್ಮ ಮಾತಿಗೆ ಅನುಸಾರವಾಗಿ ನಾವು ನಡೆದುಕೊಳ್ಳಬೇಕಪ್ಪ. ಯೇಸುವೇ, ಸೌಲನನ್ನು ತಳ್ಳಿಬಿಟ್ಟು, ಅವಳನ್ನು ಆದಾಮಳನ್ನು ಕರ್ತನೆ ತಳ್ಳಿಬಿಟ್ಟು, ಕರ್ತನೆ ಆದರೆ ಶಿಷ್ಯರನ್ನು ನೀನು ಕೈ ಬಿಡಲಿಲ್ಲ, ತಳ್ಳಿಬಿಡಲಿಲ್ಲ, ನೀವು ಅವರನ್ನು ಕೈ ಹಿಡಿದ್ರಿ. ಇವತ್ತು ನಿನ್ನ ಮಾತಿಗೆ ಕಿವಿಗೊಡುವುದಾದರೆ ನಮ್ಮನ್ನು ಕೈ ಹಿಡಿಯುತ್ತೀರಿ, ಕಾಪಾಡುತ್ತೀರಿ, ಅನುಗ್ರಹಿಸುತ್ತೀರಿ, ಸೌಖ್ಯ ಮಾಡುತ್ತೀರಿ, ಸಹಾಯ ಮಾಡುತ್ತೀರಿ. ನಿಮ್ಮ ಮಾತನ್ನು ಕೇಳದೆ ನಾವು ದೂರ ಹೋದರೆ ಸಕಾಲಕ್ಕೆ ಸದ್ಯಕ್ಕೆ ಒಂದು ವೇಳೆ ಸಂತೋಷವಾಗಿರಬಹುದು, ಆದರೆ ಭವಿಷ್ಯಕ್ಕೆ ಅದು ನಷ್ಟವಾಗಿ ಹೋಗ್ತದಪ್ಪ. ಸೌಲನ ಅನಂತರ ಎಷ್ಟು ಬೇಡಿಕೊಂಡ್ರು, ಆದಾಮ ಅವಳು ಕೂಡ ಬೇಡಿಕೊಂಡ್ರು, ಪ್ರಯೋಜನ ಇಲ್ಲದೆ ಹೋಯ್ತಪ್ಪ. ಈ ದಿನ ಏಸಪ್ಪ, ನೀವು ನಮ್ಮ ಮೇಲೆ ಕರುಣೆಯನ್ನು ತೋರಿಸಿರಿ. ಕರ್ತನೇ, ನಾವು ನಿಮ್ಮ ಮಾತು ಕೇಳಬೇಕಪ್ಪ. ಗಂಡ ಹೇಳಿದ್ದು ಮಾತು ವೇದವಾಕ್ಯ ಅಲ್ಲ, ಹೆಂಡತಿ ಹೇಳಿದ್ದು ವೇದವಾಕ್ಯ ಅಲ್ಲ, ತಂದೆ ತಾಯಿಗಳು ಹೇಳಿದ್ದು ಮಾತ್ರ ವೇದವಾಕ್ಯ ಅಲ್ಲ. ಸ್ನೇಹಿತರು, ಲವರು ಹೇಳಿದರು ಅಂತ, ನಮಗೆ ಸಹಾಯ ಮಾಡಿದವರು ಹೇಳಿದರು ಅಂತ, ಪಾಸ್ಟರ್ ಹೇಳಿದರು ಅಂತ ನಾವು ಯಾವುದನ್ನು ಸ್ವೀಕಾರ ಮಾಡಬಾರ್ದು. ದೇವರೇ, ನಿಮ್ಮ ಮಾತು ಮನುಷ್ಯರ ಮಾತ ಅಂತ ಬಂದಾಗ ನಿಮ್ಮ ಮಾತೇ ಶ್ರೇಷ್ಠ ಕರ್ತನೆ. ಆ ರೀತಿ ಮಾಡುತ್ತಿರುವ ಇವರ ಜೀವಿತದಲ್ಲಿ ಬಿಡುಗಡೆ, ಶಾಪ ವಿಮುಕ್ತಿ, ಸಾಲಗಳಿಂದ ಬಿಡುಗಡೆ, ಸಮಸ್ಯೆಗಳಿಂದ ಬೇಕಾಗಿರುವಂಥ ಸೊಲ್ಯೂಷನ್ಸ್, ಕುಟುಂಬದಲ್ಲಿ ಸಮಾಧಾನ, ಸಂತೃಪ್ತಿ, ಜಯ, ಪ್ರಯಾಣದಲ್ಲಿ, ಕೆಲಸ ಕಾರ್ಯಗಳಲ್ಲಿ ಅನುಗ್ರಹಗಳು. ಕೊಡಬೇಕಾದವರು ಕೊಡಲಿ, ಬರಬೇಕಾದದ್ದು ಬರಲಿ. ಈ ದಿನವೆಲ್ಲ ಸಂಗಡ ಇರು, ಅನುಗ್ರಹಿಸು, ನೀನೇ ಮಹಿಮೆ ಹೊಂದಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Thank you.